ಕೈಲಿ ಸೊ ಯಾರು ಮಾತಾಡ್ತಾರೆ ಎಲ್ರಿಗೂ ನಮಸ್ಕಾರ ಈ ಕೊಲೆವನೇ ಕೊಲೆಗಾರ ಚಿತ್ರದ ಡೈರೆಕ್ಟರ್ ನಾನೇ ಪ್ರೊಡ್ಯೂಸರ್ ಇದರಲ್ಲಿ ನಾಲ್ಕು ಕ್ಯಾರೆಕ್ಟರ್ ಬರುತ್ತೆ ಒಂದು ಒಂದೊಂದು ಕ್ಯಾರೆಕ್ಟರ್ ಒಂದೊಂದರ ಕಥೆಯನ್ನು ಹೇಳ್ಕೊಂಡು ಹೋಗುತ್ತೆ ನಾಲ್ಕು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ ತುಂಬಾ ಕಷ್ಟಪಟ್ಟುಬಿಟ್ಟು ಬಿಟ್ಟು ಫಿಲ್ಮ್ ಮಾಡಿದೀವಿ ಗುಲ್ಬರ್ಗ ಸೀಟ್ ಮಾಡಿದ್ದೀವಿ ಆಮೇಲೆ ಬೆಂಗಳೂರು ಮೈಸೂರು ಎಲ್ಲ ಕಡೆಯೂ ಮಾಡಿದ್ದೀವಿ ಶೂಟ್ ಪಾಂಟ್ ಫಿಲಮ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಎಲ್ಲರೂ ಸಪೋರ್ಟ್ ಬೇಕು ಸಪೋರ್ಟ್ ಮಾಡಿ ಸರ್ ನಂದು ಪ್ರಾಪರ್ ಬಂದ್ಬಿಟ್ಟು ಹಾವೇರಿ ಬಟ್ ತುಮಕೂರಲ್ಲಿದೆ ತುಮಕೂರಲ್ಲಿ ನಂದು ಅಗ್ರಿಕಲ್ಚರ್ ಫೀಲ್ಡು ಸೊ ಇದ್ರ ಬಗ್ಗೆ ಏನು ಟಚ್ ಇರಲಿಲ್ಲ ಬಟ್ ಏನೋ ಒಂದು ಮಾಡಬೇಕು ಅಂದ್ಬಿಟ್ಟು ನಾನು ಇದಕ್ಕೆ ಬಂದಿದ್ದೆ ಫಿಲಮ್ಗೆ ಯಾವುದೂ ಇಲ್ಲ ಯಾವುದು ಡೈರೆಕ್ಟರ್ ಹತ್ರನೂ ಹೋಗ್ಬಿಟ್ಟು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸನೂ ಮಾಡಿಲ್ಲ

ಸರ್ ಇದರಲ್ಲಿ ನಾಲ್ಕು ಕ್ಯಾರೆಕ್ಟರ್ ಬರುತ್ತಲ್ಲ ಒಂದೊಂದು ಕ್ಯಾರೆಕ್ಟರ್ ಅಂತ ಇರುತ್ತೆ ಸೊ ಇಲ್ಲಿ ಒಂದು ಬಡಗು ಭೂಮಿ ಬಂದಿರುವಂತ ಮಗ ಎಷ್ಟು ಕಷ್ಟ ಆಮೇಲೆ ತಂದೆ ತಾಯಿ ಅವ್ನು ಓದಕ್ಕೆ ಎಷ್ಟು ಕಷ್ಟ ಕಷ್ಟಪಟ್ಟಿದ್ದಾರೆ ಸೊ ಅವನು ಬೆಳಿತಾ ಬೆಳೀತಾ ಏನಾಗ್ತಾನೆ ಆಮೇಲೆ ಅಲ್ಲಿ ಊರಲ್ಲಿ ಬಿಡ್ತಾನೆ ಬೆನ್ನೂರ್ ಬರ್ತಾನೆ ಸೊ ಪ್ರಾಬ್ಲಮ್ ಏನಾಗುತ್ತೆ ಅನ್ನೋದನ್ನು ತೋರಿಸಿದೀನಿ ಒಂದು ಭಾಗದಲ್ಲಿ ಆಮೇಲೆ ಇನ್ನೊಂದು ತಂದೆ ಮಗಳ ಬಾಂಧವ್ಯ ಇದೆ ಸೊ ನಾಲ್ಕು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ ನೋಡ್ಬೋದು ಪ್ರೊಡ್ಯೂಸರ್ ನನಗೆ ಡೈರೆಕ್ಟ್ ನಾನು ಸರ್ ಉದ್ದೇಶ ಅಂತ ಏನಿಲ್ಲ ನಾನು ಒಂದ್ ಎರಡು ಸೀರಿಯಲ್ ಸಣ್ಣ ಪುಟ್ಟದು ಮಾಡಿದ್ದೆ ಸೊ ಬೆಂಗ್ಳೂರ್ ಬರೋದು ಹೋಗೋದು ಏನೋ ಒಂಥರ ಅಲ್ಲಿಂದ ಇಲ್ಲಿ ಬರ್ತಿದ್ದೆನ್ ಇಲ್ಲ ಸರ್ ಆ್ಯಕ್ಟ್ ಮಾಡಿದ್ದು ಸಣ್ಣ ಪುಟ್ಟದ್ದು ಏನ್ ಮಾಡೋದು ನಾನೇನಾದರೂ ಮಾಡಬಹುದಲ್ಲ ಅಂದ್ಬಿಟ್ಟು ನಾನು ಫಿಲ್ ಮಾಡಿದ್ದೀನಿ ಇದ್ರಲ್ಲೂ ಮಾಡಿದ್ದೀನಿ ಒಂದು ಊರ್ಗೌಡನ್ ಕ್ಯಾರೆಕ್ಟರ್ ಅಂದ್ರೆ ಊರ್ಗೌಡ ಸಣ್ಣ ವಯಸ್ಸಲ್ಲಿ ಸಣ್ಣ ವಯಸ್ಸಲ್ಲಿ ಅವನೇನು ಊರಿಗೆ ಒಳ್ಳೇದು ಮಾಡ್ತಾನೆ ಅಂತ ತೋರಿಸಿದ್ವಿ

ಅವರ ಹಿನ್ನೆಲೆ ಏನಪ್ಪ ಅಂದ್ರೆ ಅವರು ಧಾರಾವಾಹಿ ನೋಡೋದ್ರ ಮೂಲಕ ಅವನಿಗೂ ನಾನು ಯಾಕೆ ಅಂತ ಉದ್ದೇಶದಿಂದ ನಮ್ಮ ಹುಡುಗ ಸಿದ್ದು ಅಲ್ಲೇ ಬೆಳೆದು ದೊಡ್ಡವನಾದವನು ಚಿಕ್ಕವನಿದ್ರು ಕೂಡ ಇಬ್ರು ಚಿಕ್ಕವರೇ ಈ ಸಣ್ಣ ವಯಸ್ಸಿನಲ್ಲಿ ಇವರು ಒಂದು ಒಳ್ಳೆಯ ರೀತಿಯಿಂದ ಇವತ್ತು ಮಕ್ಕಳನ್ನು ನಾವು ಯಾವ ರೀತಿ ಬೆಳೆಸ್ಬೇಕಂತೂ ಎಲ್ಲರೂ ಏನಪ್ಪ ಬಂದ್ರೆ ಚೆನ್ನಾಗಿ ಶಾಲೆ ಓದಿಸ್ಬೇಕು ವಿದ್ಯಾವಂತನಾಗಬೇಕು ಮುಂದೆ ನಮ್ಮ ಭವಿಷ್ಯವನ್ನು ರೂಪಿಸ್ತಾನೆ ತನ್ನ ಭವಿಷ್ಯವನ್ನು ರೂಪಿಸ್ಕೊಳ್ತಾನೆ ಅಂತ ಹೇಳಿ ಎಲ್ಲ ರೀತಿಯಿಂದ ಖರ್ಚು ಮಾಡಿ ಮಕ್ಕಳನ್ನು ಶಾಲೆಗೆ ಕಳಿಸ್ತೀವಿ ಆ ಶಾಲೆಗೆ ಹೋಗ್ತಕ್ಕಂಥ ಮಗು ಬೆಳೆ ಬೆಳೆತ ಬರುತ್ತೆ ಬೆಂಗಳೂರಿಗೆ ಹೋದಾಗ ಬೆಂಗಳೂರಿನಲ್ಲಿ ಯಾವ್ಯಾವ ಚತಗಳು ಬೇರೆ ಮಾರ್ಗ ಹಿಡಿದು ಇವತ್ತು ಮೊಬೈಲ್ನಲ್ಲಿ ಇರ್ತಕ್ಕಂಥದ್ದು ಟಿ ವಿ ಮಾಧ್ಯಮ ನೋಡಿ ನೋಡಿ ವಿದ್ಯಾರ್ಥಿಗಳ ಮನಸ್ಸು ಯಾವ ರೀತಿ ಆಗ್ತದೆ ಮಳೆಯಿಂದ ಆಗ್ತದೆ ಕೆಟ್ಟದ್ದು ಆಗ್ತದೆ ಎರಡನ್ನ ಕೂಡ ಅವರು ಈ ಪಿಕ್ಚರ್ನಲ್ಲಿ ತೋರಿಸಿದ್ದಾನೆ ಕೆಟ್ಟದ್ದಾಗ್ತಕ್ಕಂಥದ್ದು ಒಂದು ಹುಡುಗಿ ಜೊತೆ ಪ್ರೀತಿ ಮಾಡಿ ತನ್ನ ಶಿಕ್ಷಣವನ್ನು ಅದಕ್ಕೆ ತಡೆ ಹಾಕಿ ಬೇರೆ ದಾರಿ ಹಿಡಿದು ಅವನ ಜೀವನವನ್ನು ಹಾಳು ಮಾಡ್ಕೊಳ್ತಾನೆ ಒಂದು ಕೊಲೆ ಕೊಲೆಗಾರ ಅಂತಕ್ಕಂಥ ರೀತಿಯಲ್ಲಿ ಇವರು ಸಸ್ಪೆಂಡ್ ಇಟ್ಟು ಆ ಪಿಕ್ಚರನ್ನ ಮಾಡ್ತಾ ಇದ್ದಾನೆ ಇನ್ನೊಂದು ಮತ್ತೊಬ್ಬರು ಕೂಡ ಯಾವ ರೀತಿ ಬೆಳವಣಿಗೆ ಆದರೆ ಒಳ್ಳೆ ಸ್ಥಾನಕ್ಕೆ ಹೋಗ್ತಾನೆ ಹೋಗ್ತಾನಂತಕ್ಕಂಥ ನಾಲ್ಕು ಇದರಲ್ಲಿ ಅವರು ತೋರಿಸಿದ್ದಾರೆ ಆದ ಕಾರಣ ನನ್ನ ಕಳಕಳಿ ವಿನಂತಿ ಏನಂದರೆ ಎಲ್ಲ ಕರ್ನಾಟಕದ ಜನರಿಗೆ ಎಲ್ಲ ಕಡೆಯಿಂದ ಕೂಡ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ ಅಂತ ಅವರು ಇಬ್ಬರು ಸಣ್ಣ ವಯಸ್ಸಿನ ವಿದ್ಯಾರ್ಥಿಗಳು ಈ ಒಂದು ಉದ್ಯೋಗಕ್ಕೆ ಕೈ ಹಾಕಿದ್ದಾರೆ ಅವರು ಜೀವನದಲ್ಲಿ ವಿದ್ಯಾರ್ಥಿಗಳಾದ್ಮೇಲೆ ಯಾವುದೋ ಒಂದು ಕೆಲಸ ಮಾಡಬೇಕು ಉದ್ಯೋಗ ಮಾಡಬೇಕು ಕಾಯಕ ಮಾಡಬೇಕು ಅಂತ ಹೇಳಿ ಈ ಫಿಲ್ಮಿ ಇಂಡಸ್ಟ್ರಿದಾಗ ಏನಪ್ಪ ಅಂದ್ರೆ ಕೈ ಹಾಕಿದರೆ ಸಣ್ಣ ವಯಸ್ಸಿನಲ್ಲಿ ನನ್ನ ಕ್ಷೇತ್ರದ ಕ್ಷೇತ್ರದ ಸಿದ್ದು ಏನಪ್ಪ ಬಡದಿಂದ ಬಂದಿರತಕ್ಕಂಥ ಅದಕ್ಕೆ ದೈಮಾಲಿನ್ ಕರ್ನಾಟಕದ ಜನತೆಯಲ್ಲಿ ಭಾಳ ಚೆನ್ನಾಗಿ ಮಾಡಿದರೆ ಅಂತ ಎಲ್ಲರೂ ಈಗ ನೋಡೋದನ್ನು ನೋಡೋದ್ ಗೊತ್ತಾಗ್ತದೆ ಇದನ್ನೆಲ್ಲರೂ ಎಲ್ಲರೂ ನೋಡಿ ಆನಂದಿಸಿ ಅವ್ರಿಗೆ ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿ ನಾನು ತಮ್ಮ ಎಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸ್ತೇನೆ

ಕಾಯಕ ಮಾಡ್ತಾರೆ ಇದು ಒಂದು ಕಾಯಕ ಒಳ್ಳೆಯ ಕಾಯಕ ಇದೆ ಕೆಟ್ಟ ಫಿಲ್ಮಿ ಇದ್ರಾಗ ಏನಪ್ಪ ಅಂದ್ರೆ ಭಾಳಷ್ಟು ಇದೇ ರೀತಿ ಸಣ್ಣ ವಯಸ್ಸಿನಲ್ಲಿ ಪ್ರಾರಂಭ ಮಾಡಿ ಇವತ್ತು ಭಾಳ ಉನ್ನತ ಮಟ್ಟಕ್ಕೆ ಹೋಗಿರ್ತಕ್ಕಂಥದ್ದು ನಾವೆಲ್ಲ ಸಾಕಷ್ಟು ನೋಡಿದ್ದೀವಿ ನನ್ನ ಭಗವಂತನಲ್ಲಿ ಪ್ರಾರ್ಥನೆ ಇಷ್ಟೇ ಸಣ್ಣವರು ಭಾಳ ಕಷ್ಟದಿಂದ ಬಂದಿರತಕ್ಕಂಥವ್ರು ಇಂಥವ್ರು ಇದರ ಕೈ ಹಾಕಿದರೆ ಯಶಸ್ವಿಯಾಗಿ ಮುಂದೆ ಹೋಗಲಿ ಅಂತೇಳಿ ಭಗವಂತನಲ್ಲಿ ಮತ್ತು ಎಲ್ಲ ಭಗವಂತಂದ್ರೆ ಸಾರ ಸಿನಿಮಾ ಪಿಕ್ ನೋಡ್ತಕ್ಕಂಥ ಅವರೇ ಇವ್ರಿಗೆ ಭಗವಂತ ಅವರ ಒಂದು ಆಶೀರ್ವಾದ ಇವ್ರ ಮ್ಯಾಗ ಇರಲಿ ಅಂತೇಳಿ ಕಳಕಳಿಯಿಂದ ಪ್ರಾರ್ಥನೆ ಥ್ಯಾಂಕ್ ಯು ಸರ್ ಸರ್ ಆಡ್ ಬಂದ್ಬಿಟ್ಟು ಮೂರು ಸಾಂಗ್ ಇದೆ ಆಮೇಲೆ ಒಂದು ಎರಡು ಫೈಟ್ ಇದೆ ಟೆಕ್ನೀಸಿಯನ್ನು ಡಿಐ ಮಾಡಿರೋದು ಕಿರಣ ಅಂತ ಮಾಡಿದ್ದಾರೆ ಆಮೇಲೆ ಮ್ಯೂಸಿಕ್ ಅತಿಶಯ ಅಂತ ಅತಿಥಿ ಜಿಮ್ ಮೈಸೂರು ಆಮೇಲೆ ಬಾಲರಾಜ್ ಅಂದ್ಬಿಟ್ಟು ಅವರು ಬರಲಿಲ್ಲ ಸರ್ ಇವತ್ತು ಕಾರ್ಂಟರ್ ಒಂದು ಸ್ವಲ್ಪ ಮಿಸ್ಟೇಕ್ ಆಗಿತ್ತು ಬಂದಿಲ್ಲ ಅಂತರಾಜ್ ಹಾ ಬಾಲರಾಜ್ ಆಡಿಯೋ ಸೊ ನಾನು ಏನು ಅನ್ಕೊಂಡಿದ್ದೆ ಅದಕ್ಕಿಂತ ಚೆನ್ನಾಗಿ ಬಂದಿದೆ ಪಿಲ್ಲ ಎಲ್ಲರೂ ಸಪೋರ್ಟ್ ಬೇಕು ಸರ್ ಅಷ್ಟೇ ಎಲ್ಲ ಈಗ ದೊಡ್ಡ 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 ನೋಡ್ತಾರೆ ಸಣ್ಣ ಪುಟ್ಟದವ್ರು ಯಾರು ನೋಡ್ತಿಲ್ಲ ಸೊ ನಮ್ಮ ಜನ ನಮ್ಮ ಹೊಸಬ್ರಿಗೆ ಒಂದ್ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಆರ್ಟಿಸ್ಟು ಅದೇ ಸರ್ ನಮ್ಮ ಹೊಸಬ್ರು ಸಿದ್ದು ಏನಾರು ಮಲಿಕ ನಾನು ಆಕ್ಟಿಂಗ್ ಮಾಡಿದ್ದೀನಿ ಆಮೇಲೆ ಕಿರಣ್ ಸೋಮಣ್ಣ ಅಂತ ಚಂದ್ರಿಕಾ ಅಂದ್ಬಿಟ್ಟು ಅವ್ರಿಗೆ ಹುಷಾರ್ ಬೀಳಿಲ್ಲ ಸರ್ ಒಂದು ಹೆಲ್ತ್ ಪ್ರಾಬ್ಲಮ್ ಇರೋದು ಬಂದಿಲ್ಲ

ಸರ್ ಹೀರೋಯಿನ್ ಇದಾರೆ ಅದೇ ಹೆಲ್ತ್ ಪ್ರಾಬ್ಲಮ್ ಇರೋದಕ್ಕೆ ಬಂದಿಲ್ಲ ಸರ್ ಓಕೆ ನಮ್ಮ ಕರವ್ಯೂ ಹೋಗಿಟ್ಟು ಬಂದಿರುವಂಥ ಎಂ ಎಲ್ ಎ ಸರ್ ಅಲಮಪ್ರಭು ಪಾಟೀಲ್ ಸರ್ಗೆ ಸಿನಿಮಾ ತಂಡದ ವತಿಯಿಂದ ಒಂದು ಚಿಕ್ಕದಾದ ಸನ್ಮಾನ ಇರುತ್ತೆ ದಯವಿಟ್ಟು ಎಲ್ಲರೂ ಸೇರಿ ಓಕೆ ಬನ್ನಿ ಸರ್

ನಮ್ಮ ನಮ್ಮವರಿಗೆ ಸಪೋರ್ಟ್ ಮಾಡಬೇಕು ನಮ್ಮ ಸಿನಿಮಾ ತಂಡಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಬಂದಿದ್ದಾರೆ ಥ್ಯಾಂಕ್ ಯು ವೆರಿ ಮಚ್ ಬಂದಿದ್ದಕ್ಕೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಇನ್ನೂ ಸಪೋರ್ಟ್ ಮಾಡ್ತಾ ಇರಿ ಹೆಚ್ಚೆಚ್ಚು ಸಿನಿಮಾಗಳು ರಿಲೀಸ್ ಆಗಲಿ ಯಾವ ಪಾತ್ರ ಮಾಡ್ತಾ ಇಲ್ಲ ಸಪೋರ್ಟ್ ಆಗಿ ಹಾಗೂ ಕಿರಣ್ ಅವರು ಒಳ್ಳೆ ಪರಿಚಯ ಮಲ್ಲಿಕಾರ್ಜುನ್ ಅವರು ಎರಡು ಆ್ಯಡ್ ಫಿಲ್ಮ್ ಮಾಡಿದ್ರು ಒಂದು ಹಳ್ಳಿ ವಾತಾವರಣದಲ್ಲಿ ಫಿಲ್ಮ್ ಆಮೇಲೆ ಕಿರಣ್ ಅವರು ನಾನು ಕಿರಣ್ ಕೊಡಗ ಸಿನಿಮಲ್ಲಿ ಆಕ್ಟ್ ಮಾಡಿದೀವಿ ಸೊ ಕೊಡಗಿನವರು ನಾನು ಆ್ಯಕ್ಟ್ ಮಾಡಿದೀನಿ ಸೊ ಹಾಗೆ ಪರಿಚಯ ಸೊ ಈ ಸಿನಿಮಾ ಸಪೋರ್ಟ್ ಮಾಡಕ್ಕೆ ಅಂತ ಹೇಳಿದ್ರು ಸೊ ಕೊಲೆ ಅದು ಬರ್ತದೆ ಅದೇ ಅದೇ ಸ್ವಲ್ಪ ಇದೆ ಟೈಟಲ್ ಕೊಲೆ ಅದೇ ಯಾರು ಕೊಲೆ ಮಾಡ್ತಾರೆ ಯಾರು ಕೊಲೆ ಆಗ್ತಾರೆ ಕೊಲೆ ಆದವನೇ ಕೊಲೆಗಾರ ಅಂದ್ರೆ ಅದೇ ಅರ್ಥ ಅಂತ ಆಗ್ತದೆ ನಂಗೆ ಸೊ ತುಂಬಾ ಕುತೂಹಲ ಇರುತ್ತೆ ಸೊ ಮತ್ತೆ ಅವನನ್ನು ಕೊಲೆ ಯಾರು ಮಾಡಬಹುದು ಅಂತ ಅದು ಬೇರೆ ಎಂದು ಬಿಹೈಂಡ್ ದ ಸ್ಕ್ರೀನ್ ಸಿನಿಮಾ ಒಳ್ಳೆ ಅಲ್ಲಿ ಎಂಟೈರ್ ಟೀಮ್ ಗೆ ಅದು ಬೆಸ್ಟ್ ಅಂದಿರುತ್ತೆ ಅಷ್ಟೇ ಸಾರಿ ಮಾತಾಡಿ ನಿಮ್ಗೆ ಅನ್ಸುತ್ತೆ ನೋಡಿ ಸಿನಿಮಾ ಟೈಟಲ್ ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿಲ್ಲ ಬಟ್ ಕಿರಣಿಗೋಸ್ಕರ ಬಂದಿದ್ದು ಕಿರಣ್ ಅವರು ನಮ್ ಸಿನಿಮಾದಲ್ಲಿ ಮಾಡಿದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡೋದಿಕ್ಕೆ ಅಂತ ಬಂದೆ ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಹೊಸೊಬ್ರು ಅಂತ ಯಾರು ಹಿಂದೆ ಕುಡಿಬೇಡಿ ದಯವಿಟ್ಟು ಹೊಸೊಬ್ರಿಗೂ ಅವಕಾಶ ಕೊಟ್ರೆ ಅವರು ಇನ್ನೂ ಚೆನ್ನಾಗಿ ಸಿನಿಮಾಗಳನ್ನ ಮಾಡ್ತಾರೆ ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದೇ ಸಿನಿಮಾ ನೋಡಿ ಥ್ಯಾಂಕ್ ಯು ಸೋ ಮಚ್ ರಿಷಿಕಾ ಅವ್ರೆ ನೀವೇನ್ ಹೇಳ್ತೀರಿ ಹಾಯ್ ಎಲ್ರಿಗೂ ಟ್ರೈಲರ್ ತುಂಬಾನೇ ಚೆನ್ನಾಗಿದೆ ತುಂಬಾ ಖುಷಿ ಆಯ್ತು ನ ನೋಡಿ ಹಾಗೆ ನಮ್ಮ ಕಡೆಯವರು ಸಿದ್ಧೋವರು ಸೊ ನಮ್ಮ ಕಡೆಯವರು ಬೆಳಿತಿದ್ದಾರೆ ಅನ್ನೋ ಒಂದು ಸ್ವಲ್ಪ ಖುಷಿನೂ ಇದೆ ಹಾಗೆ ಕೊಲೆ ಆದವನೇ ಕೊಲೆಗಾರ ಒಂದು ಸಸ್ಪೆನ್ಸ್ ಇದೆ ಅನ್ಸುತ್ತೆ ಮೂವಿಲಿ ಐ ತಿಂಕ್ ಮಾರ್ಚ್ ಎಂಟನೇ ತಾರೀಕು ಸಿನ್ಮಾ ನೋಡಿದ್ರೆ ಗೊತ್ತಾಗುತ್ತೆ ಅನ್ಸುತ್ತೆ ಏನ್ ಸಸ್ಪೆನ್ಸ್ ಇದೆ ಅಂತ ಸೊ ಎಂಟನೇ ತಾರೀಕು ಸಿನ್ಮಾ ನೋಡೋಣ ಹಾಗೆ ಆಲ್ ದ ವೆರಿ ಬೆಸ್ಟ್ ಗೆ ನಾನು ಆಕ್ಟ್ ಮಾಡಿಲ್ಲ ಇದ್ರಲ್ಲಿ ಸಿದ್ದು ಅವರು ಕರೆದಿದ್ದಾರೆ ಅಂತ ಬಂದಿದ್ದು ಸೊ ಆಲ್ ದ ವೆರಿ ಬೆಸ್ಟ್ ಟೀಮ್ ಗೆ ಅಂಡ್ ಥ್ಯಾಂಕ್ ಯು ನಾವೆಲ್ಲ ಸಪೋರ್ಟ್ ಗೆ ಬಂದಿದ್ದೀವಿ ಯಾರು ಆಕ್ಟ್ ಮಾಡಿಲ್ಲ ಸಿನಿಮಾ ಅದರಲ್ಲಿ ಮೊದಲೇದಾಗಿ ಒಂದು ಹೊಸಬರು ತಂಡಕ್ಕೆ ಬಂದು ಪ್ರೋತ್ಸಾಹ ನೀಡುತ್ತಿರುವ ಎಲ್ಲ ಮಾಧ್ಯಮ ಉತ್ತರಕ್ಕೆ ಮಿತ್ರರಿಗೆ ಅಂತ ತಿಳಿಸ್ತೇನೆ ಎರಡನೇದಾಗಿ ನಮ್ಮ ಭಾಗದ ಯಾರೇ ಕಲಾವಿದರಲ್ಲಿ ಸಣ್ಣವರಾಗಲಿ ನಾವೆಲ್ಲ ಕಳೆದ್ರು ಒಂದೇ ಧ್ವನಿಗೆ ಬಂದು ನಮ್ಮ ಸಪೋರ್ಟಿವ್ ಆಗಿ ಮೊದಲಿಂದ ನಿಲ್ಲುತ್ತಿರುವಂತಹ ನಮ್ಮ ನಮ್ಮ ಕ್ಷೇತ್ರ ಶಾಸಕರಾದಂತಹ ಹಾಗೆ ಯುವಕರಿಗೆಲ್ಲ ಗಟ್ಟಿ ಗಟ್ಟಿದ್ವಿ ಜೊತೆ ಇಲ್ಲ ಅಂತ ನಲನ್ ಪ್ರಭು ಸರ್ ಮೊದಲೇ ಹೃದಯ ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ ಎರಡನೇದೇನಂತಂದ್ರೆ ಸ್ಟೋರಿ ಬಗ್ಗೆ ಹೇಳೋದು ಹೇಳೋದೇನಿಲ್ಲ ನಾವು ಪೋಸ್ಟ್ ಅಲ್ಲಿ ಇರೋದೇನಿ ನಾಲ್ಕು ಜನನು ಒಂದ್ ಸಿನ್ಮಾ ಎಲ್ಲಾ ಸಿನಿಮಾಗಳು ಮಾಮೂಲಿಯಾಗಿ ಒಂದ್ ಸಿನ್ಮಾ ನೋಡ್ತಿದೆ ಈರೋನಿಂದ ಕಿಡ್ ಡಪ್ ಆದ್ರೆ ಇನ್ನೆಷ್ಟು ಹೀರೋ ಬಂದ್ ಕಾಪಾಡ್ತಾರೆ ಬಂದ್ಬಿಡುತ್ತೆ ಮಂಡ್ಯ ಈಗಿನ ಬಟ್ ನನ್ ಸಿನಿಮಾದಲ್ಲೆಲ್ಲ ಒಂದೊಂದು ಸೀನ್ ಒಂದು ಸಸ್ಪೆನ್ಸ್ ನಾವು ತಿಂಕ್ ಮಾಡಿದಾಗ ಯಾವ್ದು ಸೀನ್ ಬರಲ್ಲ ನೆಕ್ಸ್ಟ್ ಸೀನ್ ಆ ತರ ಸಸ್ಪೆನ್ಸ್ ಇದೆ ಆಮೇಲೆ ಪೋಸ್ಟರ್ ಒಂದು ಒಬ್ಬ ಫೋಟೋನು ಒಂದೊಂದು ಸ್ಟೋರಿ ಹೇಳುತ್ತೆ ಒಂದ್ ಸಿನ್ಮಾ ಒಂದ್ ಸ್ಟೋರಿ ಹೇಳಿದ್ರೆ ಇದು ಮೂರ್ ಸ್ಟೋರಿ ಹೇಳುತ್ತೆ ಯಾರಿಗೂ ಬೇಜಾರಾಗಲ್ಲ ಆಗಲ್ಲ ಮೂರ್ ಸ್ಟೋರಿ ಒಂದ್ ಸಿನ್ಮಾ ಅದ್ರ ಆಡಿಯನ್ಸ್ ಒಂದ್ ಸ್ಟೋರಿ ಆದ್ರೂ ಇಷ್ಟ ಆಗುತ್ತೆ ಅಂತ ನಾನು ಕೇಳ್ತೀನಿ ನಂದು ಹೀರೋ ಪಾತ್ರ ಆಗಿತ್ತು ಅದೇ ಕಾಲೇಜ್ ಬಂದು ದುಸ್ಸಟಗಳು ಏನು ಹೇಳಿದಾರೆ ಸರ್ ಅದು ಒಂದನೇ ಸ್ಟೋರಿ ಅದು ನಂದಾಗಿರುತ್ತೆ ಸರ್ ನಾನು ಟ್ರೈನಿಂಗ್ ಬಾಲಾಜಿ ಇನ್ಸ್ಟಿಟ್ಯೂಟ್ ಇದೆ ಅಲ್ಲ ರಾಜಾಜಿನಗರ ಅಲ್ಲಿ ಅಲ್ಲಿ ತ್ರೀ ಮಂತ್ಸ್ ಮುಗಿಸ್ಕೊಂಡಿದೆ ಅದಾದಮೇಲೆ ಗುಲ್ಬರ್ಗದಲ್ಲಿ ನಂದೇ ಒಂದು ಇನ್ಸ್ಟಿಟ್ಯೂಟ್ ಇದೆ ಆಕ್ಟಿಂಗ್ ಕ್ಲಾಸ್ ಅದಾದಮೇಲೆ ಮಾಜಿ ಮುಖ್ಯಮಂತ್ರಿ ಧರ್ಮ ಸಿಂಗ್ ಅವ್ರದ್ದು ಒಂದು ಅಜಾತ ಶತ್ರು ಪುಸ್ತಕ ಬರ್ದಿದ್ದೀನಿ ನಾನು ಹಾ ಸರ್ ನಾವು ಆಕಸ್ಮಿಕವಾಗಿ ಪರಿಚಯ ಆದವ್ರು ಸರ್ ನಮಗೂ ಇಂಡಸ್ಟ್ರಿಯಲ್ಲಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಇತ್ತು ಬಟ್ ಜೆನ್ಯನ್ ಪರ್ಸನ್ ಯಾರು ಸಿಗ್ಲಿಲ್ಲ ಅಷ್ಟೊಂದು ಆಮೇಲೆ ಆಕಸ್ಮಿಕವಾಗಿ ನಾವು ಸರ್ ಅವರು ಪರಿಚಯ ಆಗಿದ್ದು ಅದಾದ್ಮೇಲೆ ಅವ್ರಿಗೂ ನಮ್ಗೆ ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಸೊ ಒಂದ್ ಟೀಮ್ ಬಿಲ್ಡ್ ಮಾಡ್ಕೊಂಡು ನಾವು ಕಂಟಿನ್ಯೂ ಆಗಿ ಇವತ್ತು ಕಂಪ್ಲೀಟ್ ಮಾಡಿದ್ವಿ ಹಾ ಆ ಊರ್ದ್ ಬಗ್ಗೆ ಹೇಳಂಗಿಲ್ಲ ಯಾವ್ದೇ ಕೆಲಸ ಆಗಲಿ ಸರ್ ನಾಳೆ ಇವತ್ತು ಅನ್ನೋದಿಲ್ಲ ಸ್ಪಾಟ್ ಅಲ್ಲೇ ಕೆಲಸ ಅವ್ರದಾ ಇವತ್ತು ಹೋದ್ರೆ ಆಗಿಂದಾಗೆ ಮುಂದ್ಗಡೆ ಕೆಲಸ ಕ್ಲಿಯರ್ ಸರ್ ಅವ್ರು ನಾವು ತುಂಬಾ ಜನ ರಾಜಕಾರಣಿಗಳು ನೋಡಿದ್ದೀವಿ ಇಷ್ಟೊಂದು ಸಿಂಪಲ್ ಆಗಿ ಇಷ್ಟು ಕೆಲಸನ ಒಗೆರಿಸ್ಕೊಳ್ಳೋವಂಥ ಮಾಡಿಲ್ಲ ಮಾರ್ಚ್ ಎಂಟನೇ ತಾರೀಕು ನಮ್ಮ ಗುಲ್ಬರ್ಗದಲ್ಲೇ ತೋರಿಸ್ತೀವಿ ಸರ್ ಪೊಲೀಸ್ ಪಾತ್ರದ ಏನು ಸಮಯ ಏನು ಹೇಳ್ತೀನಿ ಕೊಡ್ತೀರಿ ನಮಸ್ಕಾರ ಎಲ್ಲರಿಗೂ ಸೊ ವೇದಿಕೆಯಲ್ಲಿರುವ ಎಲ್ಲರಿಗೂ ನಮ್ಮ ನಮಸ್ಕಾರಗಳು ಸೊ ಪತ್ರಿಕಾ ಮಾಧ್ಯಮ ಯೂಟ್ಯೂಬರ್ಸು ಹಾಗೂ ಮೀಡಿಯಾದವ್ರಿಗೂ ಥ್ಯಾಂಕ್ಸ್ ಬಂದಿದ್ದಕ್ಕೆ ಸೊ ಇಲ್ಲಿರೋ ಎಲ್ರಿಗೂ ಕೂಡ ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಆ ತಮ್ಮ ಅಮೂಲ್ಯ ಸಮಯನ ನಮ್ಮ ಕೊಟ್ಟಿರೋಕ್ಕೆ ತುಂಬಾ ಥ್ಯಾಂಕ್ಸ್ ಸೊ ಈ ಸಿನಿಮಾಕ್ಕೆ ನಾನು ಎ ಸಿ ಪಿ ಆಗಿ ಮಾಡಿದ್ದೀನಿ ಸೊ ಅದು ಸಿಕ್ಕಿದ್ದೊಂದು ಕಾಕತಾಳಿ ಅನ್ಬೋದು ಯಾವುದು ವೆಬ್ ಸೀರೀಸ್ ಮೂಲಕ ನಮ್ಮ ಡೈರೆಕ್ಟರ್ ಪರಿಚಯ ಆಗಿತ್ತು ಅಲ್ಲಿಂದ ಹಾಗೆ ಕಂಟಿನ್ಯೂ ಆಯ್ತು ನಮ್ಮದು ಬಾಂಡಿಂಗು ಸೊ ಈ ಸಿನಿಮಾದಲ್ಲಿ ತುಂಬ ಚೆನ್ನಾಗಿದೆ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿರೋದು ಸೊ ಟೋಟಲ್ ಆ ಟೀಮ್ ಕೂಡ ಒಳ್ಳೆ ಫ್ರೆಂಡ್ಸ್ ಆ ಫ್ರೆಂಡ್ಸ್ ಥರನೇ ಮಾಡಿದ್ದೀವಿ ಆ ಫ್ರೆಂಡ್ಸ್ ಥರನೇ ಇದ್ದೀವಿ ಸರ್ ಸರ್ ನೆಗೆಟಿವ್ ಅಂತ ಎಲ್ಲ ಆ ಪಾಸಿಟಿವ್ ಪೊಲೀಸ್ ಅಂದರೆ ಏನಿದೆ ಕೇಸ್ಗಳು ಮಾಡ್ತಾರೆ ಇವ್ರದೆಲ್ಲ ಕಂಡುಹಿಡಿಯೋದು ನಾನೇ ಸೊ ಫೈನಲ್ ನಾನು ಒಳ್ಳೆಯವನು ಆಗ್ತೀನ ಕೆಟ್ಟವನ್ನ ಆಗ್ತೀನಿ ಅನ್ನೋದು ಸಿನ್ಮಾದಲ್ಲಿ ಬೇಸಿಕ್ಲಿ ನಾವು ಮಡಿಕೇರಿ ಅವರು ಇದರದ್ದು ಸಿನಿಮಾದ ಏನು ಗೊತ್ತಿರಲಿಲ್ಲ ಸೊ ದಮಿತಿಯಿಂದ ಸ್ಟಾರ್ಟ್ ಮಾಡಿದ್ದು ನನ್ನ ಕೆರಿಯರು ಅಲ್ಲಿಂದ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಗಳು ಮಾಡ್ಕೊಂಡು ಬರ್ತಾ ಇದ್ವಿ ಸಿನಿಮಾದ ನಟ ಆಗಬೇಕು ಅಂತ ಏನೂ ಇರಲಿಲ್ಲ ಸೊ ಏನು ಮಾಡೋಣ ಸರ್ ಕೈ ನೋಡೋಣ ಅಂತ ಐನೋದು ಸರ್ ಆಮೇಲೆ ಈ ಸಿನಿಮಾದಲ್ಲಿ ಯಾರ್ಯಾರು ಸಪೋರ್ಟ್ ಮಾಡಿದ್ರು ಅನ್ನೋದು ಎಲ್ರಿಗೂ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಫಸ್ಟ್ ಆಫ್ ಆಲ್ ಇವರು ಫ್ಯಾಮಿಲಿ ಅವರು ತುಂಬ ಸಪೋರ್ಟ್ ಮಾಡಿದ್ರು ಇವರನ್ನಾಗಿರ್ಬೋದು ಅತಿ ಆಗಿರ್ಬೋದು ಅವ್ರ ಅಮ್ಮ ಅವ್ರ ಫ್ರೆಂಡ್ಸ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಆಮೇಲೆ ನನ್ನ ಸರ್ಕಲಲ್ಲಿ ಯಾರು ನಮಗೆ ಸಪೋರ್ಟ್ ಆಗಿದ್ದಾರೆ ಮುಂದೆ ಸಪೋರ್ಟಿಂಗ್ ನಿಂತಾರೆ ಎಲ್ರಿಗೂ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಆಮೇಲೆ ಸಿನಿಮಾ ಅಂದರೆ ಹೊಸಬ್ರು ಸಿನಿಮಾ ಅಂದರೆ ಸ್ವಲ್ಪ ಕಷ್ಟ ಸರ್ ನಾನು ನೋಡಿದಂಗೆ ತುಂಬ ಕಷ್ಟಪಟ್ಟು ಮಾಡಿದೀವಿ ಎಷ್ಟು ಕಷ್ಟ ಅಂದರೆ ನಂಗೆ ಹೇಳೋಕೆ ಸಾಕಾಗಲ್ಲ ಒಂದಿನ ಹೇಳಿ ಸಾಕಾಗಲ್ಲ ಅಂದ್ಕೊತೀನಿ ಸೊ ಎಲ್ಲರೂ ಸಪೋರ್ಟ್ ಮಾಡಬೇಕು ಹೊಸಬ್ರು ಬೆಳೀಬೇಕು ಸರ್ ಸಪೋರ್ಟ್ ಮಾಡಿಲ್ಲ ಅಂದರೆ ಯಾರೂ ಆಗಲ್ಲ ಇಲ್ಲಿರೋ ಎಲ್ರಿಗೂ ನಾನು ಅದೇ ಕೇಳ್ಕೊಳ್ಳೋದು ಸಿನಿಮಾ ಹೋಗಿ ಸಿನಿಮಾ ಥಿಯೇಟ್ರಲ್ಲಿ ನೋಡಿ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿರ್ತೀವಿ ಪ್ರೊಡ್ಯೂಸರ್ ಆಗಿರ್ಬೋದು ಡೈರೆಕ್ಟರ್ ಆಗಿರ್ಬೋದು ಎಲ್ಲರೂ ಕೂಡ ಸೊ ಅವ್ರಿಗೊಂದು ಆಸೆ ಇರುತ್ತೆ ಒಂದು ಸಿನಿಮಾ ಆದ್ಮೇಲೆ ಇನ್ನೊಂದು ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇರುತ್ತೆ ಸೊ ಹಾಗಾಗಿ ಸರ್ ನಾನು ಎಲ್ಲೇ ಹೋದ್ರು ಕೂಡ ಅದೊಂದು ಜೊತೆಗೆ ಇರ್ತೀನಿ ಸರ್ ಅಷ್ಟೇ ಥ್ಯಾಂಕ್ ಯು ಎಲ್ಲರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ನಮಸ್ಕಾರ ಇಲ್ಲಿ ಎಲ್ಲ ಮಾತಾತ್ರೆಗೆ ನಮಸ್ಕಾರಗಳು ಈ ಸಿನಿಮಾ ಹೊಸಬರಿಂದ ಕೂಡತಕ್ಕಂಥ ಸಿನಿಮಾ ಇದರಲ್ಲಿ ನನಗೆ ಅಕಸ್ಮಾತ್ ಆಗಿ ನನಗೆ ಕಿರಣ್ ಸರ್ ಕಡೆಯಿಂದ ನನಗೆ ಈ ಸಿನಿಮಾ ಕಮಿಟ್ ಆಯಿತು ಪ್ರಾರಂಭದಲ್ಲಿ ನೋಡಿದಾಗ ತುಂಬ ಹೊಸಬರು ನನಗೂ ನಾನು ಮುಂಚೆ ಸಿನಿಮಾಗಳು ಮಾಡಿದ್ರು ಕೂಡ ಇವ್ರಿಗೆ ಹೆಂಗೆ ಹೊಂದ್ಕಂಡು ಸಿನಿಮಾ ಅಂತ ನನಗೂ ಕಷ್ಟ ಆಗ್ತಿತ್ತು ಆಮೇಲೆ ಕ್ರಮೇಣ ಇದ್ದರೆ ಕೆಲಸ ಮಾಡ್ತಾ ಮಾಡ್ತಾ ನನಗೆ ತುಂಬ ಫ್ಲೆಕ್ಸಿಬಲ್ ಅನ್ಸ್ದು ಆಮೇಲೆ ಯಾವುದೇ ಡಿಸ್ಕಷನ್ ಇದ್ರು ಏನಾದರೂ ಸರಿ ತಪ್ಪು ತಿದ್ಕೊಳ್ಳೋಕೆ ಹೇಳಿದ್ರೆ ಅವರು ಅದನ್ನ ಪಾಸಿಟಿವ್ ಆಗಿ ರಿಸೀವ್ ಮಾಡ್ಕೊಂಡು ಅದಕ್ಕೆ ತಕ್ಕಂಗೆ ಶೂಟ್ಗಳು ಮಾಡ್ತಾ ಹೋದ್ರು ಆಗಿ ಒಂದು ಸಿನಿಮಾ ಹೇಗೆ ರೂಪುಗೊಳ್ಬೇಕು ಅಂತ ಈ ಡೈರೆಕ್ಟರ್ ಅಂದ್ಕೊಂಡಿದ್ರು ಅದೇ ಪ್ರಕಾರ ರೂಪುಗೊಳ್ತು ಆಮೇಲೆ ಈ ಸಿನಿಮಾದಲ್ಲಿ ಮುಖ್ಯವಾಗಿ ಹಿನ್ನೆಲೆ ಸಂಗೀತ ಹಿನ್ನೆಲೆ ಸಂಗೀತ ಬಂದು ವಿನಮನ ಕೊಟ್ಟಿದ್ದಾರೆ ತುಂಬ ಚೆನ್ನಾಗಿ ಅದನ್ನು ಪ್ಲೇಬ್ಯಾಕ್ ಮಾಡಿದ್ದಾರೆ ನಾವು ಅಂದ್ಕೊಂಡಿತ್ತಿಲ್ಲ ಸಿನಿಮಾ ಈ ಹಿನ್ನೆಲೆ ಸಂಗೀತ ಈ ಇಷ್ಟು ಮಟ್ಟಿಗೆ ಚೆನ್ನಾಗಿ ಬರುತ್ತೆ ಅಂತ ಯಾಕೆ ಹಾಡುಗಳ್ ಮಾಡಿದ್ದು ಅತಿಥಿ ಜನರು ಬಟ್ ಹಿನ್ನೆಲೆ ಸಂಗೀತ ತುಂಬ ಚೆನ್ನಾಗಿದೆ ಯಾಕೆ ನಾನು ಏನು ಎಡಿಟ್ ಮಾಡಿದ್ದು ನಾನು ನನ್ನ ಸೆನ್ಸ್ ಮಾಡ್ಕೊಂಡಿದ್ದು ಮ್ಯೂಸಿಕ್ ಆಗ್ಬೋದಾ ಇಲ್ಲಿ ಹಿಂಗೆ ಡ್ರಾಪ್ ಆಗತ್ತ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದೆ ಬಟ್ ಅದೇ ಪ್ರಕಾರ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ರು ಹೊಸಬರು ನಿರ್ದೇಶಕರು ಮತ್ತು ತಂಡ ನಾನು ಮುಂಚೆನೆ ಕೆಲಸ ಮಾಡಿದ ನಾನು ಸ್ವಲ್ಪ ಅನುಭವದಿಂದ ನನ್ನ ಅನುಭವಗಳ ಜೊತೆಗೆ ಇವ್ರ ಜೊತೆ ಕೆಲಸ ಮಾಡಿದ್ದೀನಿ ಒಂದು ಒಳ್ಳೆ ಸಿನಿಮಾ ರೂಪುಗೊಂಡಿದೆ ಎಲ್ಲರೂ ಪ್ರೇಕ್ಷಕರು ನಮ್ಗೆ ಆರಿಸ್ಬೇಕು ಹಾಗೆ ಮಾಧ್ಯಮವಿದ್ರು ಕೂಡ ನಮಗೆ ಸಹಾಯ ಮಾಡಬೇಕು